ತಂದೆ ತಾಯಿಲಿ ತಬ್ಲಿ ನಾನು. ನಮ್ಮ ಅಪ್ಪಂಗೆ ಇಬ್ಬರೇ ಹೆರ್ತಿರು, ಹಿರಿಯ ಹೆರ್ತಿ ಮಕ್ಕಳು ಮೂರು ಜನ. ನಮ್ಮನ್ನ ನಮ್ಮ ತಾಯಿ ಚಿಕ್ಕ ವಯಸ್ಸಲ್ಲೇ ಬಿಟ್ಬಿಟ್ಟು ಸತ್ತೋದ್ರು. ಬಿಟ್ಬಿಟ್ಟು ಸತ್ತೋದ್ಮೇಲೆ ನನ್ನ ಮಕ್ಕಳು ಅನಾಥ ಇರ್ತವೆ ಅಂತ ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆದರು. ಮದುವೆ ಆದಮೇಲೆ ಅವ್ರಿಗೂ ಒಂದು ವರ್ಷ, 1.5 ವರ್ಷ ಆದ್ಮೇಲೆ ಮಗ ಆಯಿತು. ಮಗ ಆದಮೇಲೆ ನಿಮ್ಮನ್ನ ಯಾಕೆ ನೋಡ್ಕೋಬೇಕು, ನನ್ನ ಮಗಳು ನಾನು ನೋಡ್ಕೋತೀನಿ, ನಿನ್ನ ಮಗಳನ್ನ ಎಲ್ಲಾರ ಕಳಿಸ್ಬಿಡು ಅಂತ ಹೇಳಿದ್ರು. ಆವಾಗ ನಮ್ಮಪ್ಪ ಜಗಳ ಮಾಡಿ, ಅವ್ರ ಅಕ್ಕ ತಂಗಿರೆಲ್ಲ ಬಂದು, ತಮ್ಮದಿರೆಲ್ಲ ಬಂದು ಜಗಳ ಮಾಡಿ ಕರ್ಕೊಂಡೋದ್ರು ಬೆಂಗಳೂರಿಗೆ. 13 ವರ್ಷ ಆಗಿತ್ತು ಅವ್ರು ಹೊಂಟೋಗಿ. ಈಗ ಡೀಸೆಂಟಾಗಿ ನಮ್ಮ ಅಪ್ಪ 8 ತಿಂಗಳಲ್ಲಿ ಸತ್ತೋದ್ರು. ನಮ್ಮಪ್ಪ ನನಗೆ ಸಾಯೋಕ್ ಮುಂಚೆನೆ ನಮ್ಮಪ್ಪ ನನಗೆ 2 ಎಕರೆ ಜಮೀನು ಕೊಟ್ಟಿದ್ದ. ನೋಡಮ್ಮ ಅಂತ ಊರಿಗೋದು. ಊರಿಗೆ ಹೋದಾಗ ನಮ್ಮಮ್ಮ ಯಾಕಮ್ಮ ಉಟ್ಕೋತಾ ಇದೀಯ ಅಂತ ಕೇಳ್ದು. ನಿನ್ಗೆ ಯಾವ್ದೇ ಜಮೀನ್ ಕೊಡೋದು, ನಿಮ್ಮ ಅಪ್ಪ ಇದ್ದಾಗೆ ನಿಂದು ಕಂಡೆ, ಈಗ ನಿಮ್ಮ ಅಪ್ಪ ಸತ್ತೋದ್ಮೇಲೆ ನಿನ್ಗೆ ಯಾವ್ದೇ ಜಮೀನ್ ಕೊಡ್ಬೇಕು ಅಂತ ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದ್ರು. ನಮ್ಮಮ್ಮ, ಆಮೇಲೆ ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಗ ಮೂರ್ ಜನನು ಹಲ್ಲೆ ಮಾಡಕ್ ಬಂದ್ರು. ನಿನ್ಗೆ ಯಾವ್ದು ಕೊಡ್ಬೇಕು, ನೀನ್ ಇಲ್ಲೇನೆ ಬದಿ ಮೇಲೆ ಹಾಕೊಂಡು ಸಾಯಿಸ್ತೀನಿ ಅಂತ ಬದಿ ಮೇಲೆ ಸಾಯಿಸ್ತಾ ಇದ್ರು ನನ್ನ. ಆಮೇಲೆ ಯಾರೋ ಫೋನ್ ಮಾಡಿ ನಮ್ಮ ಮನೆಯವ್ರಿಗೆ, ಅವಾಗ ನೀನ್ ಎಷ್ಟ್ ಸಾಯಿಸ್ತಾರೆ ಬಾರೋ ಅಂತ ಅಂದಿದ್ಲು. ಓಡ್ ಬಂದು ಇದ್ ಮಾಡಿದ್ರು. ಆ ಬದಿ ಒಳಗೆ ಒದ್ದಾಡಕ್ಕಾಗ್ದೇನೆ ಸತ್ತೋತಿದ್ವಿ. ನಂದು ಒಂದ್ ನಿಮಿಷ ಇದ್ಬಿಟ್ಟಿದ್ದೆ. ಅಷ್ಟೊಳಗೆ ನಮ್ಮ ಮನೆಯವ್ರು ಓಡ್ ಬಂದ್ರು. ಅಷ್ಟ್ರೊಳಗೆ ಬಿಡು ಬಿಡು ಅಂದ್ರು, ಬಿಡ್ತಾನೆ ಇರ್ಲಿಲ್ಲ ಅವರು. ಎಷ್ಟೇ ಬಿಡ್ತಾನೆ ಇರ್ಲಿಲ್ಲ. ವಾಲೆ, ಕತ್ತಿನ ಮಾಂಗಲ್ಯ ಚೈನು ಎಲ್ಲಾನು ಕಿತ್ಕೊಂಡ್ರು. ಹಂಗೂ ಹಲ್ಲೆ ಮಾಡಿದ್ರು, ಬಿಡು ಅಂದ್ರು, ಬಿಡ್ಲಿಲ್ಲ ಅವರು. ಏನ್ ಮಾಡೋದು? ನನ್ನಂತ ತಬ್ಲಿಗೆ ನ್ಯಾಯ ದೊರಕಿಸ್ಕೊಡಿ.